ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೀವಿ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೋಡಿ ಹಸುಗಳ ಪೇಟೆ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತಿದ್ದೆ ನೋಡಿ, ಈ ಥರ ಇದೆ. ಎಷ್ಟನೇ ಸೂಲಿಂದ ಅಣ್ಣ ಹಸು ಇದೆ?
ಒಂದನೇ ಸಲ.
ಒಂದನೇ ಸೂಲ. ಮತ್ತು ಗಬ್ಬ ಐತಣ್ಣ ಈಗ?
ಹಾಂ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು ಎರಡು ವಾರ.
ಇನ್ನೊಂದು ಎರಡು ವಾರಣ್ಣ.
ಹಾಂ, ಎಲ್ಲ ಎರಡಲ್ಲ ಐತಣ್ಣ.
ಹಲ್ಲಾಗ ಏನೈತಣ್ಣ ಇದು? ಎರಡಲ್ಲ.
ಹ್ಞೂ,
ಏನು ಹೇಳಿರಣ್ಣ ವ್ಯಾಪಾರ?
ನನ್ನ ನಲ್ವತ್ತೈದು ಹೇಳ್ಯಾಣ.
ನಲ್ವತ್ತೈದು ಸಾವಿರ. ಯಾರು ಕೇಳ್ಯಾರಣ್ಣ ಇಲ್ಲಿ?
ಹಾಂ, ಕೇಳ್ಯಾರಣ್ಣ.
ಎಷ್ಟು ತನಕ ಬೇಡ್ಯಾರಣ್ಣ?
ಅವ್ರು ಮೂವತ್ತ ಮೂವತ್ತ್ನಾಲ್ಕು ಕೇಳ್ಯಾರಣ್ಣ.
ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಮೂವತ್ತೆಂಟು ಬಂದ್ರೆ ಬಿಡ್ತಾರಣ್ಣ.
ಮೂವತ್ತೆಂಟಾ?
ಹಾಂ
ಫ್ರೆಂಡ್ಸ್, ಈ ಹಸು ಮೂವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೈತರಣ್ಣ?
ಹಾಂ, ರೈತರಣ್ಣ.
ರೈತರ ಹಸುಗಳು ನೋಡಿ. ನಿಮ್ಮ ಹೆಸರಣ್ಣ?
ದರ್ಶನ ಅಣ್ಣ, ದರ್ಶನ.
ದರ್ಶನ್.
ಹಾಂ, ದರ್ಶನ್.
ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತಾರು ಎಪ್ಪತ್ತಾರು ಐವತ್ನಾಲ್ಕು ಐವತ್ತೊಂಬತ್ತು ಐವತ್ತೊಂದು ಹಾಂ, ದೇವನೂರು.
ಎಪ್ಪತ್ತಾರು ಎಪ್ಪತ್ತಾರು ಐವತ್ನಾಲ್ಕು ಐವತ್ತೊಂಬತ್ತು ಐವತ್ತೊಂದ. ದರ್ಶನ್ ಅಂದ್ರಲ್ಲ, ಯಾವರು? ದೇವನೂರು. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಕರ ಇದ್ರದಣ್ಣ ಅಲ್ಲ? ಓಕೆ. ಏನು ಹೇಳ್ತೀರಣ್ಣ ವ್ಯಾಪಾರ ಹಸುದು? ವ್ಯಾಪಾರ ಏನು ಹೇಳ್ತೀರಾ? ಅರವತ್ತೆರಡು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೂಲ್ ಸರ್.
ಮೂರನೇ ಸೂಲು. ಅಲ್ಲಾಗಣ ಬಾಯಿ ಬಿಡೈತಾ? ಗಬ್ಬ ಐತ್ರಿ? ಇನ್ನೂ ಎಷ್ಟು ದಿವಸ ಹೋಗ್ಬೋದ್ರಿ? ಇನ್ನೂ ಎಷ್ಟು ದಿವಸ? ಒಂದು ವಾರ ಹೆಚ್ಚು ಕಮ್ಮಿ ಹೋಗ್ಬೋದು. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಹೋರಿ.
ಎಷ್ಟು ಬಂದ್ರೆ ಬಿಡ್ತೀರಾ?
ಐವತ್ತು ಸಾವಿರ.
ಐವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಹಾಲಿಗೆ ಹೆಂಗೈತೆ ಅಣ್ಣ ಇದು? ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ ಐದೈದು ಲೀಟರ್ ಹಾಲು ಕೊಡ್ತೈತ್ರಿ.
ಒಪ್ಪತ್ತಿಗೆ ಐದು ಲೀಟ್ರು.
ಹಾ, ಒಪ್ಪತ್ತಿಗೆ ಐದು ಲೀಟರ್.
ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳೋಣ.
Kumara Agadi, double nine zero one double five one six eight one.
Double nine zero one double five one six eight one. Okay friends, ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಥರ ಇದೆ ನೋಡಿ ಹಸು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವ್ರಣ್ಣ? ಸಿಗ್ಗವ. ಓಕೆ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು? ಎರಡನೇ ಸೂಲು. ಮತ್ತೆ ಗಬ್ಬ ಐತೆ ಅಣ್ಣ ಇದು? ಇಳಿದೈತೆ. ಕರ ಐತೆ ಏನಿಲ್ಲ? ಕರ ಇಲ್ಲ. ಹಾಲಿಗೆ ಹೆಂಗೈತೆ ಅಣ್ಣ? ಎರಡೂವರೆ ಲೀಟ್ರ್ ಒಪ್ಪತ್ತಿಗೆ. ವ್ಯಾಪಾರ ಏನು ಹೇಳಿರಣ್ಣ? ಮೂವತ್ತೆರಡು. ಓಕೆ. ಯಾರ್ಯಾರು ಕೇಳ್ಯಾರಣ್ಣ ಇಲ್ಲಿ? ಎಷ್ಟು ತನಕ ಬೇಡ್ಯಾರಣ್ಣ? ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಮೂವತ್ತೈದು. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ ನಿಮಗೆ, ಈ ಥರ ಇದೆ. ಇದು ಏನು ತಳಿ ಅಣ್ಣ?
ಗಿರ್.
ಗಿರ್ ಗಿರ್ ಅಂತಾರೆ, ಕ್ರಾಸ್ ಇರ್ಬೋದು. ಎಷ್ಟನೇ ಸೂಲಿಂದ ಅಣ್ಣ ಹಸು?
ಒಂದೇ ಸೂಲ್.
ಒಂದನೇ ಸೂಲು. ಮತ್ತು ಗಬ್ಬ ಐತಣ್ಣ ಈಗ?
ಗಬ್ಬ.
ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇನ್ನೊಂದು ಮೂರು ದಿನ ಆಕೈತಿ.
ಮೂರು ದಿವಸ, ಮೂರ್ನಾಲ್ಕು ದಿವಸ.
ಹ್ಞೂ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಒಂದೇ ಸೂಲ್ ರೀ, ಅದು ಈಗ ಗೊತ್ತಾಗೋದು.
ಗೊತ್ತಾಗಲ್ಲ ಅಂತೀರಾ? ವ್ಯಾಪಾರ ಏನು ಹೇಳಿರಣ್ಣ?
ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಎಪ್ಪತ್ತೈದು ಬಿಡ್ತೇವೆ.
ಎಪ್ಪತ್ತೈದು. ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Seven zero two six five three five four five one.
Seven zero two six five three five four five one. ನಿಮ್ಮ ಹೆಸರು?
ಮಂಜುನಾಥ್.
ಯಾವೂರಣ್ಣ?
ಗಂಜಿಗಟ್ಟಿ.
ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಹಸು ಇದೆ ನೋಡಿ, ಏನು ಹೇಳ್ತಾರೆ ಕೇಳೋಣ. ಬ್ರದರ್ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಈ ಥರ ಇದೆ ಹಸು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮುತ್ತು.
ಮುತ್ತು. ಯಾವೂರಣ್ಣ?
ಕಂಪ್ಲಿಕೊಪ್ಪ.
ಓಕೆ, ಏನು ಹೇಳ್ತೀರಣ್ಣ ನಾವು ಹಸು ಇದು?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಹಸು?
ಎರಡನೇ ಸುಲ್.
ಎರಡನೇ ಸೂಲ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಒಂಬತ್ತು ದಿನ ಆಗೋದು.
ಒಂದು ಎಂಟತ್ತು ದಿವಸ ಅಂತೀರಾ? ವ್ಯಾಪಾರ ಏನಿರಣ್ಣ?
ನಲ್ವತ್ತು ಸಾವಿರ ಹೇಳಿ.
ನಲ್ವತ್ತು ಸಾವಿರ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಹೇಳ್ಯಾರ್ರಿ ಮೂವತ್ತರ ಮಟ್ಟ.
ಮೂವತ್ತರ ಮಟ್ಟ ಕೇಳಾರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಮೂವತ್ತೈದು.
ಮೂವತ್ತೈದು. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight zero five double zero four eight six four seven.
Eight zero five double zero four eight six four seven. ನಿಮ್ಮ ಹೆಸರು ಮುತ್ತಂದಿರಲ್ಲ?
Hubballi.
Friends, ನೂಲಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹೇಳ ಮತ್ತೆ ರೇಟ್ ಹೇಳಕ್ ಹೇಳಕ್.
ಏನು ಹೇಳ್ಯಾರಣ್ಣ ವ್ಯಾಪಾರ?
ಇದು ನಲವತ್ತೈದು ಅಣ್ಣ.
ನಲ್ವತ್ತೈದು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ನೋಡಿ ಮೂರನೇ ಸಾವಿರ.
ಮೂರನೇ ಸೂಲು. ಒಟ್ಟಿಗೂಡಿ ಮೂರನೇ ಸೂಲು ಅಂತ ನೋಡಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಎರಡು ಮೂರು ದಿವಸ.
ಇನ್ನೊಂದು ಎರಡು ಮೂರು ದಿವಸ ಅಣ್ಣ. ಹಾಲಿಗೆ ಹೆಂಗೈತಣ್ಣ? ಚಲೋ ಐತ್ರಿ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್? ಮೂವತ್ತೈದು. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಂಬತ್ತೊಂಬತ್ತು ರೀ.
ಎಂಬತ್ತೊಂಬತ್ತಾ? ಹಾಂ, ಐವತ್ತೊಂದು ಡಬಲ್ ಜೀರೋ ಇಪ್ಪತ್ತೆಂಟಾ?
ಐವತ್ತೊಂದು ಡಬಲ್ ಜೀರೋ ಇಪ್ಪತ್ತೆಂಟು
ಹಾಂ, ಹದಿನೇಳು. ನಿಮ್ಮ ಹೆಸರು?
ಬಸ್ಸು.
ಬಸ್ಸು. ಯಾವ್ರಂದಿರ?
ಅದ್ರ ಮುಂಚೆ.
ಅದ್ರ ಗುಂಚಿನ. ಓಕೆ, ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಕಿಲಾರಿನ ಜೋರಿನ?
ಪಕ್ಕ ಮೂರು.
ಮೂಡ್ಲದಾಗ ಬರ್ತದೆ ಅಂತ ನೋಡಿ, ಜಾತಿ ಮೂಡ್ಲ ಜಾತಿ ಅಂತ ನೋಡಿ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ತಂದಿದ್ದಾರೆ ನೋಡಿ ಬ್ರದರ್ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಮ್ಮೆ ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ಇದೆ ಒಂದು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ಏನು ಹೇಳ್ತಾರಣ್ಣ ವ್ಯಾಪಾರ ಎಮ್ಮೆಗೆ?
ನಮಸ್ಕಾರ. ತೊಂಬತ್ತೈದು ಆಯ್ತು ನಾವು.
ಎಂಬತ್ತೈದಾ?
ತೊಂಬತ್ತೈದು.
ಸರಿ, ತೊಂಬತ್ತೈದು ಸಾವಿರ ಅಂತ ನೋಡಿ ಫ್ರೆಂಡ್ಸ್. ಹಸು ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೂಲ ಅಣ್ಣ.
ಮೂರನೇ ಸೂಲಿದು ಒಟ್ಟಿಗುಡಿ. ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ತಾನೆ.
ಇನ್ನೊಂದು ವಾರನಾ? ಓಕೆ, ಹಾಲಿಗೆ ಹೆಂಗೈತಣ್ಣ?
ಐದು ಲೀಟ್ರ್ ಆಯ್ತಣ್ಣ.
ಒಪ್ಪತ್ತಿಗೆ ಐದು ಲೀಟ್ರಾ? ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇರೆ ಇಪ್ಪತ್ತರ ಮಟ್ಟ ಬೇಡ್ತಾನ.
ಎಷ್ಟು ತನ ಬೇಡ್ಯಾರಣ್ಣ? ಎಪ್ಪತ್ತರ ತನ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಎಂಬತ್ತೈದು ಬಂದು
ಎಂಬತ್ತೈದು. ಫ್ರೆಂಡ್ಸ್, ಈ ಎಮ್ಮೆ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ಈ ಜಾತ್ರೆಗೆ ಏನು ಬರ್ತೈತಣ್ಣ? ಜವಾರಿನಾ?
ಜವಾರಿ ಬರ್ತಾನ.
ಜವಾರಿನಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಪ್ಪತ್ತ್ಮೂರಣ್ಣ, ಐವತ್ತ್ಮೂರು, ತೊಂಬತ್ತು, ಐವತ್ತೇಳು, ತೊಂಬತ್ತೇಳು.
ಎಪ್ಪತ್ತ್ಮೂರು ಐವತ್ತ್ಮೂರು ತೊಂಬತ್ತು ಐವತ್ತೇಳು ತೊಂಬತ್ತೇಳು. ನಿಮ್ಮ ಹೆಸರಣ್ಣ?
ಪರಮೇಶಣ್ಣ, ದೊಡ್ಡಿವಾಡ.
ಯಾವ್ರಣ್ಣ?
ಆಕ ಸರಿ ಫೋಟೋ ಹೊಡಿತಾರ ಅವ್ರ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ನೀವು ಫಸ್ಟ್ ಹಸು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಸರಿ ಕಡೆ ಯಾಕ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳಿ ಸಬರ. ಬಸಪ್ಪ ರೀ, ಬಸ್ತಿ ಕೊಪ್ರಿ.
ಯಾವ್ರಣ್ಣ? ಜಾಸ್ತಿ ಕೊಪ್ಪನ.
ಹ್ಞೂ ಇದಕ್ಕೆ ಅರವತ್ತೆಂಟು ಐತ್ರಿ.
ಏನು ಹೇಳ್ತಾರಣ್ಣ ಹಸು ವ್ಯಾಪಾರ? ಅರವತ್ತೆಂಟು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಲ್ ನೋಡ್ರಿ.
ಎರಡನೇ ಸೂಲು. ಹಲ್ಲಾಗೇನಿರ್ಬೋದಣ್ಣ?
ಇದು ಆರ್ಲ ಐತಿ ನೋಡ್ರಿ.
ಓಕೆ, ಗಬ್ಬೈತಣ್ಣ ಇದು?
ದಪ್ಪ ಐತಿ ನೋಡ್ರಿ.
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗೈತಿ ನೋಡ್ರಿ.
ಇನ್ನೊಂದು ವಾರನ. ಹಾಲಿಗೆ ಹೆಂಗೈತಣ್ಣ?
ಆರು ಲೀಟ್ರ್ ಅಂತ ನೋಡ್ರಿ ಅದು.
ಒಪ್ಪತ್ತಿಗೆ ಆರು ಲೀಟ್ರು.
ಒಪ್ಪತ್ತಿಗೆ ಆರು ಲೀಟ್ರ್.
ಓಕೆ, ಒಪ್ಪತ್ತಿಗೆ ಆರು ಲೀಟ್ರ್ ಅಂತ ನೋಡಿ. ಯಾರು ಕೇಳ್ಯಾರಣ್ಣ ಇಲ್ಲಿ?
ಕೇಳ್ಯಾರ್ರಿ ನಲ್ವತ್ತೈದು ನಲ್ವತ್ತೈದು ಮಟ ಕೇಳ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ final?
ನಾವು I ಐವತ್ತೈದು ಬಂದ್ರೆ ಕೊಡ್ಬೇಕು ಮೇಡಮ್.
ಐವತ್ತೈದು. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಎಂಬತ್ತೇಳು ರೀ, ನಲ್ವತ್ತೇಳು, ಜೀರೋ ಮೂರು, ನಲ್ವತ್ತೊಂದು, ಐವತ್ತೆಂಟು.
ಎಂಬತ್ತೇಳು ನಲವತ್ತೇಳು ಜೀರೋ ಮೂರು ನಲವತ್ತೊಂದು ಐವತ್ತೆಂಟು. ಓಕೆ, ಹಾಂ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಜೊತೆಯಲ್ಲಿ ಕರು ಕೂಡ ಇದೆ.
ಯಾವ ಬಡಿಯಪ್ಪ ಮಾಡ್ತೀರ ಅವ್ನು?
ಏನು ಹೇಳ್ತಾರೆ ಕೇಳೋಣ. ಓಕೆ ಅಣ್ಣ, ಏನು ಹೇಳ್ತೀರಿ ವ್ಯಾಪಾರ?
ಐವತ್ತೆಂಟು ಹೇಳ್ತೀವಿ.
ಭಾಳ ಜನ ಗುದ್ದಾಡಿ ಮಾಡ್ತಾರ, ಸ್ವಲ್ಪ ಜನ ಇದ್ದಾರೆ ಮಾಡಿದ್ರು.
ಐವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತೆಂಟು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ?
ಒಂದೇ ಸಲ ಒಂದೇ.
ಫಸ್ಟ್ನೇ ಸೂಲು.
ಹಾ, ನಾಲ್ಕನೇ ಹಾಲು, ನಾಲ್ಕಲ್ಲು.
ನಾಲ್ಕಲ್ಲು. ಹಾಲು ಹೆಂಗಿತ್ತಣ್ಣ ಹಾಲಿಗೆ?
ನಾಲ್ಕು ನಾಲ್ಕು ಐದು.
ಒಪ್ಪತ್ತಿಗೆ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ಐವತ್ತೆಂಟು ಸಾವಿರ
ಐವತ್ತೆಂಟು ಸಾವಿರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್. ನಲವತ್ತೆಂಟು ಬಂದ್ರೆ
ನಲ್ವತ್ತೆಂಟು. ಫ್ರೆಂಡ್ಸ್, ಈ ಹಸು ನಲ್ವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight seven four seven nine three five one zero seven.
Eight seven four seven nine three five one zero seven. ನಿಮ್ಮ ಹೆಸರಣ್ಣ?
Sangayya Hiremath.
ಯಾವ್ರಣ್ಣ?
ಸೋಮಕೊಪ್ಪ ಕಲಾಟಿ.
ಸೋಮನ್ ಕೊಪ್ಪ ಕಲ್ಗಡ್ಗಿನ.
ಗೀರ್.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಏನು ಹೇಳ್ತಾರೆ ಕೇಳೋಣ ಬ್ರದರ್. ಏನು ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದು ಮೂವತ್ತೈದು.
ಮೂವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸುಲ ರೀ.
ಮೂರನೇ ಸೂಲನಾ? ಓಕೆ. ಹಲ್ಲಾಗ ಏನೈತೆ ರೀ?
ಎಲ್ಲ ಬಾಯ್ ಮಾಡೈತೆ.
ಬಾಯಿ ಬಿಡಿ ಆಯ್ತಾ? ಇರಲಿ ಬಿಡಿ, ಬಾಯ್.
ಹೊಸ ಬಾಯ್.
ಗಬ್ಬ ಐತಣ್ಣ?
ಹಾ, ಗಪ್ಪ ಐತಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಎರಡು ತಿಂಗಳು ಹೋಗತ್ರಿ.
ಒಂದೂವರೆ ತಿಂಗಳಣ್ಣ. ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲು?
ಒಂದು ಮೂವತ್ತೆರಡು ಬಂದು ಬರ್ತಾನೆ.
ಮೂವತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Double nine eight zero three eight nine double four eight.
Double nine eight zero three eight nine double four eight. ನಿಮ್ಮ ಹೆಸರಣ್ಣ?
Ramu, Misrikoti.
Ramu. ಯಾವ ಊರಣ್ಣ? ಮಿಶ್ರಿಕೋಟಿನಾ? ಓಕೆ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಹಸುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಮಂಜುನಾಥನ್, ಚೆನ್ನಾಪುರ.
ಮಂಜುನಾಥ್. ಯಾವೂರಣ್ಣ? ಚೆನ್ನಾಪುರ. ಓಕೆ. ಫೋನ್ ಏನು ಹೇಳ್ತಾರಣ್ಣ ಹಸು ವ್ಯಾಪಾರ?
ಐವತ್ತು ಸಾವಿರ ಹೇಳ್ತೀವಿ ರೀ.
ಐವತ್ತು ಸಾವಿರಣ್ಣ. ಇದು ಕರು ಇದ್ರದಣ್ಣ?
ಹಾಂ ರೀ, ಇದ್ರದ್ದು ಕರಾಗಿ ಒಂದು ಐದು ದಿನ ಆಯ್ತು.
ಎಷ್ಟು ದಿವಸ ಐತಣ್ಣ ಕರು ಹಾಕಿ? ಐದಾರು ದಿವಸ. ವ್ಯಾಪಾರ ಏನು ಹೇಳಿರಣ್ಣ?
ಐವತ್ತು ಸಾವಿರ ರೀ.
ಐವತ್ತು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಈ ಕರು ಹಾಕಿದ್ದು?
ಇದು ಮೂರನೇ ಸೋಲ ರೀ.
ಮೂರನೇ ಸೂಲ. ಓಕೆ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಐದು ಲೀಟ್ರ್ ಐತ್ರಿ.
ಐದು ಲೀಟ್ರ್ ಒಪ್ಪತ್ತಿಗೆ. ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ನಲ್ವತ್ತೈದರ ಮಟ್ಟ ಬಂದು ಬಿಡ್ತೀವಿ ನೋಡಿ.
ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಅದು ನಲ್ವತ್ತು ಸಾವಿರ ಅಂದ್ರೆ ಫೈನಲ್ ಬಿಡ್ತೀವಿ ನೋಡಿ.
ನಲ್ವತ್ತು ಸಾವಿರಣ್ಣ. ಹ್ಞೂ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸೋಲ ರೀ.
ಮೂರನೇ ಸೂಲು. ಮತ್ತು ಗಬ್ಬ ಅದ ಕರ ಐತೆ ಅಣ್ಣ ಇದ್ರದ್ದು?
ಹಬ್ಬ ಐತ್ರಿ.
ಗಬ್ಬ ಐತಾ? ಓಕೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ತಿಂಗಳ ದೀಡ್ ತಿಂಗಳು ಹೋಗ್ಬೋದು.
ಒಂದು ಎರಡು ತಿಂಗಳ ಸಮೀಪ.
ಹಾಂ,
ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಹಸು ಫೈನಲ್?
ಅಷ್ಟು ನಲ್ವತ್ತರ ಮಟ್ಟ ಬಿಡ್ತೇವೆ ನೋಡೋಣ.
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ. ನೀವು ರೈತರ ವ್ಯಾಪಾರ ಮಾಡ್ತೀರಣ್ಣ?
ಹಾಂ, ರೈತರ ರೈತರ.
ರೈತರ. ಓಕೆ. ನೀವು ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳೋಣ.
Eight two nine six nine three eight nine eight one.
ಹಾಂ. Okay friends, Nulvi ಹಸುಗಳ ಪ್ಯಾಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ನೂಲಿ ಹಸುಗಳ ಪ್ಯಾಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ.